ರೀತಿಯಲ್ಲಿ ಕಟ್ ಮಾಡ್ತಾ ಇದ್ದಾರೆ ಇನ್ನೊಂದು ಕಡೆ ಸೋಷಿಯಲ್ ವೆಲ್ಫೇರ್ ಬರುವಂತಹ ಸ್ಕಾಲರ್ಶಿಪ್ಸ್ ಮೆರಿಟ್ ಸ್ಕಾಲರ್ಶಿಪ್ಸ್ ಕಟ್ ಮಾಡ್ತಾ ಇದ್ದಾರೆ ವೈ ಇಸ್ ದಟ್ ದೇ ಆರ್ ಅಗನೆಸ್ಟ್ ದೀಸ್ ಪ್ರಾಜೆಕ್ಟ್ ಸೋಷಿಯಲ್ ಸೆಕ್ಟರ್ ಪ್ರಾಜೆಕ್ಟ್ ಇದು ನಿಮಗೆ ಮಾತ್ರ ಆಗ್ತಾ ಇದೆ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಿಗೂ ಹಿಂಗೆ ಮಾಡ್ತಾ ಇದ್ದಾರೆ ನಬಾರ್ಡ್ ಅದು ಇಡೀ ದೇಶಕ್ಕೆ ಮಾಡಿದ್ದಾರೆ ನಬಾರ್ಡ್ನಲ್ಲಿ ಅನಗತ್ಯವಾಗಿ ಮಾಡಿದ್ದಾರೆ ಓದ್ ಸಾರಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಟ್ಟಿದ್ದು ಶಾರ್ಟ್ ಟರ್ಮ್ ಲೋನ್ಗೆ ರೀಫೈನಾನ್ಸ್ ಮಾಡೋಕ್ಕೆ ಆರು ಸಾವಿರ ಐದು ಸಾವಿರದ ಆರುನೂರು ಕೋಟಿ ಈ ಸಾರಿ ಇಂಡಿಕೇಟ್ ಮಾಡಿರೋದು ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಎಷ್ಟೋ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಅಂದರೆ ಐವತ್ತೆಂಟು ಪರ್ಸೆಂಟು ಲಾಸ್ಟ್ ಇಯರ್ಗಿಂತ ಈ ವರ್ಷ ಕಡಿಮೆ ಆಗಿದೆ ಇದು ಮಾಡ್ರವ್ರು ಯಾರು ಯಾರೀ ಕೇಂದ್ರ ಸರ್ಕಾರ ಅದರ ಮಂತ್ರಿ ಯಾರು ಫೈನಾನ್ಸ್ ಡಿಪಾರ್ಟ್ಮೆಂಟು ಕೆಲಗಡೆ ತಾನೆ ಬರೋದು ಅದು ನಬಾರ್ಡು ಕರ್ನಾಟಕ ರಾಜ್ಯಸಭಾ ಮೆಂಬ ಈಗ ನಮಗೆ ನಾಲ್ಕೂವರೆ ಪರ್ಸೆಂಟಿಗೆ ಕೊಡ್ತಾರೆ ನಬಾರ್ಡ್ನ ನಾಲ್ಕೂವರೆ ಪರ್ಸೆಂಟ್ ಬಡ್ಡಿ ದರದಲ್ಲಿ ದೇ ಆರ್ ಚಾರ್ಜಿಂಗ್ ಓನ್ಲಿ ಫೋರ್ ಅಂಡ್ ಹಾಫ್ ಪರ್ಸೆಂಟ್ ಐದು ಸಾವಿರದ ಆರುನೂರು ಕೋಟಿಗೆ ನಾಲ್ಕೂವರೆ ಪರ್ಸೆಂಟ್ ನಾವು ಈಗ ಐದು ಲಕ್ಷದವರಿಗೆ ಶಾರ್ಟ್ ಟರ್ಮ್ ಲೋನ್ಗೆ ಐದು ಲಕ್ಷದವರಿಗೆ ಬಡ್ಡಿ ತಗೊಳ್ಳಲ್ಲ ಅಂದರೆ ನಾಲ್ಕೂವರೆ ಪರ್ಸೆಂಟ್ ಕೊಡ್ತಾರಲ್ಲ ಆ ನಾಲ್ಕೂವರೆ ಪರ್ಸೆಂಟ್ ನಾವು ಕಟ್ತೀವಿ ನಿಮ್ಗೆ ಅರ್ಥ ಆಯ್ತಾ ಕರ್ನಾಟಕ ಸರ್ಕಾರ ಕಟ್ಟುತ್ತೆ ಈಗ ನಾವು ಸಾಲ ಅವ್ರು ಕೊಡದೆ ಹೋದ್ರೆ ನಬಾರ್ಡ್ನವ್ರು ಕೊಡದೆ ಹೋದ್ರೆ ನಾವು ಈಗ ಇವ್ರ ಹತ್ರಕ್ಕೆ ಹೋಗ್ಬೇಕು ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಹೋಗ್ಬೇಕು ಅಲ್ಲಿ ಬಡ್ಡಿ ಎಷ್ಟು ಕೊಡಬೇಕು ನಾವು ಹತ್ತು ಹನ್ನೆರಡು ಪರ್ಸೆಂಟ್ ಕೊಡಬೇಕು ಈಗಾಗಲೇ ಸಾವಿರದ ಇನ್ನೂರು ಕೋಟಿಗಿಂತ ಕೊಡ್ತಿದ್ದೀವಿ ಇನ್ನೂ ಜಾಸ್ತಿ ಆದರೆ ಈ ವರ್ಷ ನಾವು ಒಂಬತ್ತು ಸಾವಿರದ ಹನ್ನೆರಡು ಕೋಟಿ ಒಂಬತ್ತು ಸಾವಿರದ ಹನ್ನೆರಡು ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ ಎಷ್ಟಾಗುತ್ತೆ ಹಾಂ ಆ ಎಲ್ಲ ಯಾರು ಕೊಡೋರು ಇದು ಕೇಂದ್ರ ಸರ್ಕಾರದ್ದು ಜವಾಬ್ದಾರಿ ಇಲ್ವ ಇದಕ್ಕಿದ ನಬಾರ್ಡ್ನ ನೀವು ಏನು ದೊಡ್ಡದಾಗಿ ತೋರ್ಸ್ತಿ ಫೋಟೋಗಳಲ್ಲಿ ಎಲ್ಲ ನಿಮ್ಮ ನಬಾರ್ಡು ಇದು ಎಂಥದ್ದು ಫುಡ್ ಸೆಕ್ಯೂ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಗೊಂಡ್ಬಂದವ್ರು ಯಾರು ಹಾಂ ಮನಮೋಹನ್ ಸಿಂಗ್ ಮೂರು ರೂಪಾಯಿಗೆ ಅಕ್ಕಿ ಕೊಟ್ಟವ್ರು ಯಾರು ಮನಮೋಹನ್ ಸಿಂಗ್ ಆಗ ಮನ್ ಮುರಳಿ ಮನೋಹರ್ ಜೋಶಿ ಏನಂತ ವಿರೋಧ ಮಾಡಿದ್ರು ಗೊತ್ತಾ ನಿಮಗೆ ಹೇಳಪ್ಪ ಏಯ್ ನೀನು ಏನಂತ ವಿರೋಧ ಮಾಡಿದ್ದ ಏನಂತ ಗೊತ್ತಾ ನಿಮಗೆ ಏನಂತ ವಿರೋಧ ಮಾಡಿದ್ದ ಅಂತಿಂತ ಅಕ್ಕಿ ಎಲ್ಲ ಕೊಡಬೇಕಾಗಿರೋದು ಇಟ್ ಈಸ್ ನಾಟ್ ಎ ಫುಡ್ ಸೆಕ್ಯೂರಿಟಿ ಆಕ್ಟ್ ಇಟ್ ಈಸ್ ಸೆಕ್ಯೂರಿಟಿ ಆಕ್ಟ್ ಯಾರು ಹೇಳಿರೋದು ಇದನ್ನ ಏನಾಗಿದ್ರು ಬಿಜೆಪಿ ನಲ್ಲಿ ಅವರು ಮತ್ತೆ ನೀವು ಸಿದ್ದರಾಮಯ್ಯನವ್ರಿಗೆ ಕಟ್ ಮಾಡಿಬಿಡ್ತಾರೆ ಸಿದ್ದರಾಮಯ್ಯನವ್ರ ಸರ್ಕಾರ ಕಟ್ ಮಾಡ್ಬಿಡ್ತಾರೆ ಬಡವ್ರ ಅಕ್ಕಿ ಕಿತ್ಕರ ನಾನು ಏಳು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದೆ ಐದು ಕೆ ಜಿ ಮಾಡಿದವರು ಯಾರು ಮತ್ತೆ ಯಾಕೆ ಬರೆಯಲ್ಲ ನೀವು ತೋರಿಸಲ್ಲ ಏಯ್ ಎಲ್ಲಿ ತೋರಿಸಿದಿದೆ ಎರಡು ಕೆ ಜಿ ಅಕ್ಕಿ ಜೊತೆ ಹಾಂ ಎಲ್ಲಿ ತೋ ಎಲ್ಲಿ ತೋರಿಸಿ ಮತ್ತೆ ಯಾಕೆ ಅವ್ರು ಮಾಡ್ತಾ ಇದಾರೆ ಎಲ್ಲಪ್ಪ ತೋರ್ಸಿದಿ ನೀನು ಟಿ ವಿನಲ್ಲಿ ಏಯ್ ನೋಡಿದಿನಿ ಟಿವಿನಲ್ಲಿ ಏತ್ಕೊಂಡ್ರಿ ಏಯ್ ನೀವೆಲ್ಲ ನೋಡಿಲ್ಲ ನಾನ್ ನೋಡಿಲ್ಲ ಐದು ಕೆ ಕೆಜಿ ಏಳು ಕೆ ಜಿಯಿಂದ ಕೆ ಕೆಜಿ ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ ಯಾರು ಮಾಡಿದವರು ಯಾರು ಜೆ ಬಿಜೆಪಿ ಸರ್ಕಾರ ಅಂದ್ರೆ ಯಾರ ಸರ್ಕಾರ ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ ಅವ್ರು ಉಗಿಬೇಕ ಬೇಡವಾ ಅಲ್ಲಪ್ಪ ನಿಮಗೆ ಫ್ಯಾಕ್ಟ್ಸ್ ಗೊತ್ತಿರೋದು ಗೊತ್ತಿರ್ಬೇಕಲ್ವಾ ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವ್ರು ಮುಖ್ಯಮಂತ್ರಿ ಮಾಡಕ್ಕೆ ಹೊರಟಿದ್ದಾರೆ ಯಡಿಯೂರಪ್ಪ ಅಧ್ಯಕ್ಷರು ಮಾಡಿಬಿಟ್ಟು ಅವ ಹೇಳ್ತಾನೆ ಯಡಿಯೂರಪ್ಪನ ಮಗ ಅವ್ರಿಗೆ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ನೀವು ತೋರಿಸಲೇಬಾರದು ಅವ್ರಿಗೆ ಅವ್ರ ಸ್ಟೇಟ್ಮೆಂಟ್ನು ಹಾಕ್ಬಾರ್ದು ಏಳು ಕೆ ಜಿ ಅಕ್ಕಿಯಿಂದ ಐದು ಕೆ ಜಿ ಮಾಡಿದವರು ನಾವು ಅವರು ಹತ್ತು ಕೆ ಜಿ ಮಾಡಿರೋರು ನಾವು ಅವ್ರು ಮಾಡಿದ್ರ ಮತ್ತೆ ಎಲ್ಲಿ ಬಡವರಿಗೆ ಮಾಡಿದ್ದು ನಾನೇನು ಹೇಳಿದ್ದೀನಿ ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡಬೇಕಾ ಅಕ್ಕಿನ ಸರ್ಕಾರಿ ನೌಕರರು ಕೊಡಬೇಕಾ ಮತ್ತೆ ಯಾಕೆ ತೋರಿಸ್ತೀರಿ ನೀವು ಟಿವಿನಲ್ಲಿ ಎಲ್ಲಿ ಆ ಥರ ತೋರಿಸಿಲ್ಲ ನಾ ಟಿವಿ ವಿ ನೈನ್ ಯಾರ್ರಿ ರೀ ಟಿ ವಿ ನೈನ್ ಟಿ ವಿ ನೈನ್ ಅಲ್ಲಿ ಏನ್ ಅವನು ಯಾವನು ಹೇಳದ್ದು ಹೇಳದ್ದು ಸಿ ನಾನು ಮೈ ಪ ನಾ ಟಿ ವಿ ನೈನ್ ನೋಡಿದೆ ಗೊತ್ತಾಯ್ತಾ ಅಲ್ಲಿ ನೀವು ಹೇಳೋ ಥರ ಇಲ್ಲ ಅಲ್ಲಿ ಏ ನೀನು ಹೇಳಿರೋ ಥರ ಇಲ್ಲ ನಿನ್ನ ಮಾತು ಯಾರು ಕೇಳ್ತಾರೆ ಎಡಿಟ್ರು ಮಾಡೋದು ನಿನ್ನ ಮಾತು ಎಲ್ಲಿ ಕೇಳ್ತಾರೆ ಡೋಂಟ್ ಡಿಫೆಂಡ್ ನಾನು ನೋಡಿದೆ ಏ ಮಾಸಿಕ ಆದಾಯ ಇಲ್ಲ ಏ ಅದಿಲ್ಲ ಏ ಕೇಳಪ್ಪ ಕೇಳ್ರಿ ಇಲ್ಲಿ ಸುಮ್ಮನೆ ನಾನೇನು ಹೇಳಿದ್ದೀನಿ ಅಂತಂದ್ರೆ ಯಾರು ಸರ್ಕಾರಿ ನೌಕರರು ಇದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತಗದಾಕಿ ಅಂತ ಹೇಳ ಇನ್ಕಮ್ ಟ್ಯಾಕ್ಸ್ ಇಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ ಬಡವರು ಕೊಡೋದು ಇದು ಇಟ್ಸ್ ಪ್ಯೂರ್ಲಿ ಪ್ರೋ ಪ್ರೋಗ್ರಾಮ್ ಪ್ರೋ ಪೂರ್ ಪ್ರೋಗ್ರಾಮ್ ಗೊತ್ತಾಯ್ತಾ ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದ್ರೆ ಅದೇನು ಮಾಡಿದರೆ ಹಿಂದೆ ಹಿಂದೆ ಗೈಡ್ ಲೈನ್ಸ್ ಮಾಡಿದವ್ರು ಯಾರು ಬಿಜೆಪಿ ಸರ್ಕಾರ ಅವರೇ ಮಾಡ್ಬಿಟ್ಟು ಈಗ ಅವ್ರು ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡದೆ ತೆಗಿಸ್ಕೊಂಡು ಅಲ್ಲಿ ನಿಂತಕೊಂಡು ಅಕ್ಕಿ ಕೊಡ್ಬೇಡ ಅಂತ ಹೇಳಿದವರು ಯಾರು ಇವರೇ ಅಕ್ಕಿ ಕೊಟ್ಟವರು ನಾವು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮಾಡಿದವ್ರು ನಾವು ಐದು ಕೆಜಿ ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರು ಇವರು ಕೊಡ್ತಿರ್ಲಿಲ್ಲ ಯಾವತ್ತಾರು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ ಯೋಚನೆ ಮಾಡಿರಲಿಲ್ಲ ಬಡವ್ರ ಬಗ್ಗೆ ವಾಟ್ ಕಾಳಜಿ ಅವ್ರಿಗಿದೆ ಆಮೇಲೆ ನೀವು ಅವನು ಹೇಳ್ದದು ವರ್ಡ್ಗಳು ಕಾಂಗ್ರೆಸ್ನವರು ಪಾಪಿಗಳು ಅವರ ಪಾಪಿಗಳು ನಾವು ಅದನ್ನು ಏನು ದೊಡ್ಡದಾಗಿ ತೋರಿಸೋದು ನೀವು ನಿರ್ಮಲಾ ಸೀತಾರಾಮ ಅವರಿಗೆ ಭೇಟಿ ಮಾಡಿದ್ದೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ ನೋಡಮ್ಮ ಇದು ರೈತರಿಗೆ ಕೊಡೋದು ರೈತರಿಗೆ ಅನ್ಯಾಯ ಆಗೋದು ಬೇಡ ನಾವು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಿದ್ದು ಈಗ ನೀವು ಈಗ ಒಂಬತ್ತು ಹತ್ತು ಪರ್ಸೆಂಟು ಹನ್ನೊಂದು ಪರ್ಸೆಂಟು ಹನ್ನೆರಡು ಪರ್ಸೆಂಟ್ ಹಾಕ್ಬಿಡ್ತದೆ ನಾವು ಈ ಸಾರಿ ಒಂಬತ್ತು ಸಾವಿರದ ನೂರ ಹನ್ನೆರಡು ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ ನೀವು ಈ ಥರ ಮಾಡಿಬಿಟ್ರೆ ಹೆಂಗೆ ಜಾಸ್ತಿ ಆಗಬೇಕು ಐದು ವರ್ಷ ಐದು ವರ್ಷದಿಂದ ಹೆಚ್ಚು ಮಾಡ್ಕೊ ಬಂದಿರೋದು ಪ್ರತಿ ವರ್ಷ ಈ ವರ್ಷ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರೆ ಹೆಂಗಾಯ್ತದಮ್ಮ ನೀವು ಯುವರ್ ರೆಪ್ರೆಸೆಂಟಿಂಗ್ ಕರ್ನಾಟಕ ಮೂಡ ಐ ಮೀನ್ ಇದು ನಬಾರ್ಡ್ ಈಸ್ ಕಮಿಂಗ್ ಅಂಡರ್ ಯುವರ್ ಡಿಪಾರ್ಟ್ಮೆಂಟ್ ಆರ್ ಬಿ ಐ ಇಸ್ ಕಮಿಂಗ್ ಅಂಡರ್ ಡಿಪಾರ್ಟ್ಮೆಂಟ್ ಅನ್ಯಾಯ ಮಾಡ ಜನ ಒಪ್ಕೋಬೇಕಲ್ಲ ಜನ ಕೇಳಿ ಬಿಟ್ಟು ಬಿಡ್ತೀನಿ ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತ जोशी ಹೇಳ್ತಾ ಇದ್ದಾರೆ what kumar shami is doing raithr maga bannan हाँ, ha is also central minister central minister what is he doing what bjp mp is are doing madam ta velid artha aaytha sir convince aadra athva yen respond ನೋಡಪ್ಪ ಪೂರಕ ಇರಲಿಲ್ಲ ಬಟ್ ನಾನು ಒತ್ತಾಯ ಮಾಡಿದ್ದೀನಿ ಕೂಡಲೇ ಮಾತಾಡಮ್ಮ ಆರ್ ಬಿ ಐನವ್ರಿಗೆ ಮತ್ತು ಮೂಡ ಇವ್ರಿಗೆ ನಬಾರ್ಡ್ನವ್ರಿಗೆ ಮಾತಾಡಮ್ಮ ಅಂತ ಹೇಳಿದ್ದೀನಿ ನಿಮ್ಮ ಕೈ ಕಗಡೆಯೇ ಬರ್ತದೆ ನಿಮ್ಮ ಇಲಾಖೆಯಲ್ಲೇ ಬರೋದು ಅದು ದಯವಿಟ್ಟು ಮಾಡಮ್ಮ ಇಲ್ಲದೆ ಹೋದರೆ ಕರ್ನಾಟಕದ ರೈತರು ಕಷ್ಟ ಸಿಕ್ಕಾಕತ್ತಾರೆ ಅಂತ ಹೇಳಿದೀನಿ ಏನು ಸುಮ್ ಸುಮ್ಮನೆ ರಾಜಕೀಯ ನೀವು ನೀವು ತೋರಿಸಿದ್ರಿಂದ ಅವ್ರು ಹೋರಾಟ ಮಾಡ್ತೀನಿ ಅಭಿಯಾನ ರೀ ಏನಂತ ಅಭಿಯಾನ ಮಾಡ್ತಾರಪ್ಪ ಆಯ್ತಪ್ಪ ಅವ್ರು ಮಾಡೋದು ಏನು ತೋರಿಸಿ ಅವ್ರು ಮಾಡೋದು ಏನು ತೋರಿಸಿ ಏನಿಲ್ಲ ಏನು ಮಾಡೋದು ತೋರಿಸಿದ ತೋರಿಸಲೇಬಾರದು ತೋರಿಸಲೇಬಾರದು ಜನಗಳಿಗೆ ಸತ್ಯ ಗೊತ್ತಾಗಬೇಕಲ್ಲ ಅವ್ರು ಸತ್ಯತ್ತು ಹೇಳ್ತಾ ಇದ್ದಾರಾಡ್ ನೀವು ಕೇಳಪ್ಪ ಇಲ್ಲಿ ಸತ್ಯ ಸತ್ಯ ಹೇಳ್ಬೇಕು ವಾಟ್ ಈಸ್ ದಿ ರೋಲ್ ಆಫ್ ದಿ ಮೀಡಿಯಾ ಜನಗಳು ಸತ್ಯ ತಿಳಿಸ್ಬೇಕಲ್ವಾ ಜನಗಳ ಬಿಡ್ಬಿಡ್ತೀವಿ ನಾವು ಅವ್ರ ಏನಾದ್ರು ತೀರ್ಮಾನ ಮಾಡ್ಕೊಳ್ಳಿ ಅಂದ್ರೆ ನೀವೇನ್ ಮಾಡ್ತೀರಿ ವಾಟ್ ಈಸ್ ಯುವರ್ ಜಾಬ್ ಅವ್ರೇನು ಹೇಳಿದ್ರು ಹಿಂಗೆ ನೀವೇನು ಹೇಳ್ತೀರಿ ಹಿಂಗೆ ಅದನ್ನ ಹೇಳಕ್ಕೆ ನೀವು ಇರೋದು ಮಾಧ್ಯಮ ಏಯ್ ಮಾಧ್ಯಮ ಅಂತಂದ್ರೆ ಸತ್ಯ ಜನರಿಗೆ ಹೇಳ್ಬೇಕು ಮಾಧ್ಯಮ ಏನಿದು ಆಮೇಲೆ ಈಗ ಅದಾನಿಗೆ ಅದಾನಿಯವರಿಗೆ ವಾರಂಟಿ ಇಶ್ಯೂ ಆಗಿದೆ ನಮ್ಮ ರಾಹುಲ್ ಗಾಂಧಿಯವರು ಈಗಾಗಲೇ ಹೇಳಿದ್ದಾರೆ ವಾರಂಟ್ ಇಶ್ಯೂ ಆದಮೇಲೆ ಈ ಶುಡ್ ಬಿ ಅರೆಸ್ಟೆಡ್ ಅಲ್ವಾ ವಾರಂಟ್ ಇಶ್ಯೂ ಆಗಿಬಿಟ್ಟಿದೆ ಎರಡು ಸಾವಿರದ ನೂರು ಕೋಟಿ ಲಂಚ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ ಬೇರೆ ಬೇರೆ ರಾಜ್ಯಗಳ ಅಧಿಕಾರಿಗಳಿಗೆಲ್ಲ ಅಂತ ಹೇಳಿ ವಾರಂಟಿ ಇಶ್ಯೂ ಆಗಿದೆ ವಾರಂಟಿ ಇಶ್ಯೂ ಮಾಡಿದ್ಮೇಲೆ ಈ ಮಸ್ಟ್ ಬಿ ಅರೆಸ್ಟೆಡ್ ಸರ್ ಅದಕ್ಕಿನ್ನೂ ಇಂಪಾರ್ಟೆಂಟ್ ಈ ದೇಶದ ಗೌರವ ಹೋಗಿಲ್ವಾ ಯಾಕಂದ್ರೆ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ಬಂದಿದೆ ಇದು ದೇಶದ ಗೌರವನೂ ಹೋಗಿದೆ ಈಗ ಇವರು ಸಪೋರ್ಟ್ ಮಾಡ್ತಾ ಯಾರು ಅಲ್ಲ ನಾವು ಅರೆಸ್ಟ್ ಮಾಡೋದು ಡಿಮ್ಯಾಂಡ್ ಮಾಡ್ತೀನಿ ನಂಬರ್ ಒನ್ ಇದಕ್ಕೆ ಇವ್ರಿಗೆ ಸಪೋರ್ಟ್ ಮಾಡ್ತಾ ಇರೋರು ಯಾರು ಯಾರೀ ಮಾಡ್ತಾ ಇರೋರು ಬಿಜೆಪಿಯವರು ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಗೊತ್ತಾ ನಿಮಗೆ ನರೇಂದ್ರ ಮೋದಿ ಅವ್ರು ಹೇಳದೆ ಸೀ ದಟ್ ಈಸ್ ಏನಪ್ಪಾ ನಾವು ಮಾಡೋ ತಪ್ಪನು ಹೇಳಿ ನಾವು ಹೇಳ್ಬೇಡಿ ಅಂತ ಹೇಳಲ್ಲ ಬಟ್ ಸತ್ಯ ಹೇಳಿ ಅಷ್ಟು ಸರ್ ನೀರವ್ ಮೋದಿ ಇವ್ರನ್ನೆಲ್ಲ ಬಚಾವ್ ಮಾಡ್ದಂಗೆ ಅದಾನಿ ಬಚಾವ್ ಮಾಡಕ್ಕೆ ಏನಾದರೂ ಪ್ರೈಮ್ ಮಿನಿಸ್ಟರ್ ಅಟೆಂಪ್ಟ್ ಮಾಡ್ತಾ ಮಾಡೇ ಮಾಡ್ತಾರೆ ನನ್ನ ಪ್ರಕಾರ ಇಸ್ ಎ ಕ್ಲೋಸ್ ಫೈಟ್ ದೆರ್ ಇಸ್ ಎ ಕ್ಲೋಸ್ ಫೈಟ್ ಯಾರು ಬೇಕಾರೋ ಅದು ಕರಗೆ ಬರ್ಬೋದು ಗೊತ್ತಾಯ್ತಾ ನನಗೆ ಇನ್ಫಾರ್ಮೇಷನ್ ಕೆಲವು ಇನ್ಫಾರ್ಮೇಷನ್ ಪ್ರಕಾರ ನಮ್ಮ ಪಾರ್ಟಿ ವರ್ಕರ್ಸ್ ಎಲ್ಲ ಹೇಳೋದು ನಾವು ಎಡ್ಜಿನ ಇದೆ ನಮ್ಗೆ ಎಡ್ಜ್ ಇದೆ ಅಂತ ಹೇಳ್ತಾರೆ ಬಟ್ ನಾನು ಎಲ್ಲ ಇಡೀ ರಾಜ್ಯನೆಲ್ಲ ಹೋಗಿಲ್ಲ ನಾವು ಹೋಗಿದ್ದ ನಾಲ್ಕೇ ಬರ್ತೀವಿ ಸೊ ಅದರಿಂದ ಇನ್ನೂರ ಎಂಬತ್ತೆಂಟು ಕಾನ್ಸ್ಟಿಟ್ಯೂಯೆನ್ಸಿಗಳಿದಾವೆ ಎಲ್ಲಕ್ಕೂ ಗೊತ್ತಾಗಲ್ಲ ನನಗೆ ಕಾರ್ಯಕರ್ತರು ಹೇಳೋದು ಲೀಡರ್ಗಳು ಹೇಳೋದು ಅದ್ರ ಮೇಲೆ ನನಗೆ ಬಂದು ಅಭಿಪ್ರಾಯ ಮೂರು ಗೆಲ್ತೀವಿ ಮೂರು ಗೆಲ್ತೀವಿ ಶಾಸ್ತ್ರ ಅಂತ ಅಷ್ಟೇ ಬರೀಬೇಕು ಏಯ್ ನೋಡಪ್ಪ ಅಷ್ಟೇ ಗೆಲ್ತೀವಿ ಅಷ್ಟು ಗೆಲ್ತೀವಿ ಅಂತ ಬಟ್ ನಮ್ಮ ಕಾರ್ಯಕರ್ತರೆಲ್ಲ ನಾನು ಎರಡು ದಿನ ಹೋಗಿದ್ದೆ ಚನ್ನಪಟ್ಟಕ್ಕೆ ಇವರು ಹೋಗಿದ್ರು ನಮ್ಮ ಮಾದೇವಪ್ಪ ಹೋಗಿದ್ದ ವೆಂಕಟೇಶ್ ಹೋಗಿದ್ದ ಬಹಳ ಜನ ಹೋಗಿದ್ರು ಇವ್ರೆಲ್ದು ಅಭಿಪ್ರಾಯ ಏನು ಅಂತಂದ್ರೆ ನಾವು ಗೆಲ್ತೀವಿ